ಇವತ್ತಿನ ತನಕ 30 ವರ್ಷದ ಮೇಲ್ಪಟ್ಟಿ ಮಾತು ಕೆಲಸ ಮಾಡ್ತಿರೋರು ಒಬ್ರು ಕಾರ್ಪೊರೇಟ್, ನಾನೇ ಕಾರ್ಪೊರೇಟರ್ ಆಗಕ್ಕಾಗ್ಲಿಲ್ಲ. MP ತಗೋ ಎರಡು ಸರಿ ನಿನಗೆ, ಮತ್ತೆ MLAನು ಕೇಳು, ಕೊನೆಗೆ ಅದು ಕೊಡದೆ ಇದ್ರೆ ಏನ್ ಕೇಳ್ತೀಯ? ZP ಕೇಳ್ತೀಯಾ, ಆಮೇಲೆ ಕಾರ್ಪೊರೇಷನ್ ಕೇಳ್ತೀಯಾ ನೀನ್?
ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಿಂತ್ಕೊಳ್ತಾರ? ಪ್ರೆಸ್ ಮೀಟ್ ಮಾಡಿ ಮೈಸೂರಿನ ಬಿಜೆಪಿ ಕಾರ್ಯಕರ್ತ ಪ್ರೇಮ್ ಕುಮಾರ್ ಎಂಬುವರು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ.
ಹಾಗಾದ್ರೆ ನಾವೇನ್ ಮಾಡ್ತಾ ಕುತ್ಕೊಳ್ಳೋಣ? ಹಾಗಾದ್ರೆ ಚಾಮರಾಜ ಕ್ಷೇತ್ರದ ಜವಾಬ್ದಾರಿ ಇರುವಂತ, ಪಕ್ಷದ ಕೆಲಸ ಮಾಡ್ತಾ ಇರುವಂತ ಎಲ್ಲ ಕಾರ್ಯಕರ್ತರನ್ನ ಕೂರ್ಸ್ಕೊಂಡು ಪತ್ರಿಕಾಗೋಷ್ಠಿ ನಡೆಸಿರುವಂತದ್ದು. ಸ್ವತಂತ್ರ ಅಭ್ಯರ್ಥಿ ಅಂದ್ರೆ ನಾವ್ಯಾರು ಬರ್ತಾನೆ ಇರ್ಲಿಲ್ಲ ಇಲ್ಲಿಗೆ. ಆ ತಾಕತ್ತು ಅವ್ರಿಗಿಲ್ಲ, ಸ್ವತಂತ್ರ ಅಭ್ಯರ್ಥಿ ಆಗುವಂತ ತಾಕತ್ತು ಇಲ್ಲ ಅವ್ರಿಗೆ. 100% ಹೇಳ್ತೀನಿ. ಯಾಕೆ ಅಂತ ಆ ರೀತಿ ಇದ್ದಿದ್ರೆ ಅಲ್ಲ, ಆ ರೀತಿ ಇದ್ದಿದ್ರೆ ಒಬ್ಬರೇ ಒಬ್ರು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ರು ಅವರು. ರಾಜ್ಯಾಧ್ಯಕ್ಷರು ಅವ್ರು ಅವ್ರದೇ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾರೆ. ನಾನ್ ಯಾಕೆ ಸಾಮಾನ್ಯ ಕಾರ್ಯಕರ್ತ ಅಂದ್ರೆ, ನಾನು ಬೂತ್ ಮಟ್ಟದಿಂದ ಕೆಲಸ ಮಾಡಿದೀನಿ. ಬಿಜೆಪಿ ಇಲ್ಲದೆ ಇರುವಂತ ವಾರ್ಡ್ ಅಲ್ಲಿ ಬಿಜೆಪಿ ಬಾವುಟಾನ್ ಕಟ್ಟಿದೀನಿ. ಅಲ್ಲಿ ವಾಚಾಮ ಗೋಚರ ಬೇರೆ ಪಕ್ಷದವ್ರ ಕಡೆ ಬೈಸ್ಕೊಂಡಿದೀನಿ. ಎಷ್ಟೋ ಜನ ಕಾರ್ಯಕರ್ತರು ಇವತ್ತಿನ ತನಕ 30 ವರ್ಷದ ಮೇಲ್ಪಟ್ಟಿ ಮಾತು ಕೆಲಸ ಮಾಡ್ತಿರೋರು ಒಬ್ರು ಕಾರ್ಪೊರೇಟ್, ನಾನೇ ಕಾರ್ಪೊರೇಟರ್ ಆಗಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ರಿಸರ್ವೇಶನ್ ವ್ಯವಸ್ಥೆಗಳು ಇದ್ರಲ್ಲಿ ಒಂದು ವಾರ್ಡ್ ರಿಸರ್ವೇಶನ್ ಆಯ್ತು ಅಂತ ನನ್ನ ವಾರ್ಡ್ ಅನ್ನ ಬಿಟ್ಟು ಇನ್ನೊಂದು ವಾರ್ಡ್ ಅಲ್ಲಿ ನಿಂತು ಸೋತಿದ್ದೀನಿ ನಾನು. ಇನ್ನು ಕಾರ್ಪೊರೇಟರ್ ಆಗಕ್ ಆಗ್ತಾ ಇಲ್ಲ. ಜಾತಕ ಪಕ್ಷಿಗಳ ತರ ಕಾಯ್ತಾ ಇದಾರೆ. ಆಯ್ತು, ಸಿಕ್ತು ರಿಸರ್ವೇಶನ್ ಅಂದ್ರೆ ಆ ಸಿಗೋ ಅಷ್ಟೊತ್ತಿಗೆ ಅವ್ನಿಗೆ ವಯಸ್ಸಿಲ್ಲ, ವಯಸ್ಸಿದ್ದಾಗ ದುಡ್ಡಿಲ್ಲ, ದುಡ್ಡಿದ್ದಾಗ ರಿಸರ್ವೇಶನ್ ಇಲ್ಲ. ಈ ರೀತಿ ವ್ಯತ್ಯಾಸಗಳು ಇದ್ದಂತ ಸಂದರ್ಭದಲ್ಲಿ MP ತಗೋ ಎರಡು ಸರಿ ನಿನಗೆ, ಮತ್ತೆ MLAನು ಕೇಳು, ಕೊನೆಗೆ ಅದು ಕೊಡದೆ ಇದ್ರೆ ಏನ್ ಕೇಳ್ತೀಯ? ZP ಕೇಳ್ತೀಯಾ, ಆಮೇಲೆ ಕಾರ್ಪೊರೇಷನ್ ಕೇಳ್ತೀಯಾ ನೀನ್? ಹಾಗಾದ್ರೆ ನಾವೇನ್ ಮಾಡ್ತಾ ಕುತ್ಕೊಳ್ಳೋಣ? ಹಾಗಾದ್ರೆ?
ಇವರು ಏಕಾಏಕಿ ಮೈಸೂರಿಗೆ ಬರ್ತಾರೆ, ಬಿಜೆಪಿ ಕಾರ್ಯಕರ್ತರೇ ಅಲ್ಲ, ಬರ್ತಾರೆ, ವಿಜಯ್ ಶಂಕರ್ ಅವ್ರನ್ನ ತೆಗೆದು ಹಾಸನಕ್ಕೆ ಬಿಸಾಕೋ ಥರ ಮಾಡಿ ಇವರು ಟಿಕೆಟ್ ತಗೊಳ್ತಾರೆ, ಮೋದಿ ಹವಾದಲ್ಲಿ ಸಂಸದರಾಗ್ತಾರೆ. ಈಗ ಚಾಮರಾಜ ವಿಧಾನಸಭಾ ಕ್ಷೇತ್ರದಿಂದ ನಾನೇ MLA candidate ಅಂತ ಓಡಾಡ್ತಾ ಇದ್ದಾರೆ. ಪ್ರೆಸ್ ಮೀಟ್ಗಳಾಯ್ತು, ನಾಗೇಂದ್ರ ಅವರು ಪ್ರೆಸ್ ಮೀಟಲ್ಲಿ ಹೇಳಿ ಆಯ್ತು, ಪ್ರೇಮ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಾವು ಯಾರು? ನಾವು ಸ್ಥಳೀಯವಾಗಿ ಇಷ್ಟು ವರ್ಷಗಳ ಕಾಲ ಬಿಜೆಪಿ ಪಕ್ಷವನ್ನು ಮುನ್ನಡೆಸ್ತಾ ಇರುವಂಥವರು, ಕಾರ್ಯಕರ್ತರಾಗಿದ್ದಂಥವ್ರು, ನಾವೇನ್ ಮಾಡಬೇಕು? ನಾಗೇಂದ್ರರವರು ಶಾಸಕರಾಗಿದ್ರಲ್ಲ, ಅವ್ರೇನಾಗಬೇಕು ಅಂತ ಕೇಳ್ತಾ ಇದ್ದಾರಲ್ಲ. ಪ್ರತಾಪ್ ಸಿಂಹ ಅವರು ಯಾವತ್ತಾದ್ರೂ ಪಕ್ಷ ಸಂಘಟನೆ ಮಾಡಿದಾರಾ? ಬಿಜೆಪಿ ಪಕ್ಷದಲ್ಲಿದ್ದರೆ ಒಂದು ಪತ್ರಕರ್ತರ ಅನ್ಕಿಸ್ಕೊಂಡಿರುವ, ಅಂಕಣಕಾರರು ಹಾಕೊಂಡಿರುವಂಥವರು ಏಕಾಏಕಿ ಬಂದು ಯಾರದ್ದೋ ಶಿಫಾರಸ್ಸಿನ ಮೇಲೆ ಟಿಕೆಟ್ ತಗೊಂಡು ಎರಡು ಬಾರಿ ಮೋದಿ ಆವಾದಲ್ಲಿ ಸಂಸದರಾಗ್ಬಿಡ್ತಾರಲ್ಲ ಪ್ರಧಾನಮಂತ್ರಿಗಳ ಹೆಸರಿನ ಮೇಲೆ. ಅವರಿಗೆ ನಿಜವಾಗ್ಲೂ ಏನಾದರೂ ಸ್ವಂತ ಶಕ್ತಿ ಅನ್ನೋದಿದ್ರೆ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಪಕ್ಷೇತರರಾಗಿ ನಿಂತು ಸ್ಪರ್ಧೆ ಮಾಡಿ ಗೆದ್ದು ತೋರಿಸ್ಬೇಕು. ಆ ಕೆಲಸ ಆಗುತ್ತಾ ಅವ್ರ ಕೈಯಲ್ಲಿ? ಆಗಲ್ಲ, ಖಂಡಿತ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅವರ ಎಲ್ಲ ವಿಚಾರಗಳನ್ನ ನೀವು ನೋಡ್ತಾ ಬನ್ನಿ, ಎಲ್ಲ ವಿಚಾರಗಳನ್ನ ನೋಡ್ತಾ ಬನ್ನಿ. ಅವರು ಯಾವತ್ತಿಗೂ ಸಹ ಸ್ವಂತ ಶಕ್ತಿಯಿಂದ ಯಾವುದನ್ನು ಗಳಿಸಿಲ್ಲ.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಒಬ್ಬ ಅಂಕಣಕಾರನಿಗೆ, ಅದು ಒಂದು ವಿಶ್ವೇಶ್ವರ ಭಟ್ಟರ ಶಿಷ್ಯ ಅಂತ ಅವರ ಗರಡಿನಲ್ಲಿ ಪಳಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವತ್ತಿನ ಭಾರತೀಯ ಜನತಾ ಪಕ್ಷ ಇವರಿಗೆ, ಸರ್ಕಾರ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತದೆ. ಇವರು ಪತ್ರಿಕೋದ್ಯಮದಲ್ಲಿ ಏನು ಸಾಧನೆ ಮಾಡಿದಾರೋ ಗೊತ್ತಾಗಲಿಲ್ಲ. ಶಿಫಾರಸ್ಸಿನ ಮೇಲೆ ಇವರು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳನ್ನು ತೆಗಳಿ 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 ಬೆತ್ತಲೆ ಜಗತ್ತು ಪುಸ್ತಕದಲ್ಲಿ ಬರೆದು ಯಡಿಯೂರಪ್ಪನಂತ ಮಹಾನ್ ಭ್ರಷ್ಟ ಅಂತ ಹೇಳಿದಂಥ ಪ್ರತಾಪ್ ಸಿಂಹ, ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಿಗೆ ಟೀಕೆ ಮಾಡಿದಂತಹ ಪ್ರತಾಪ್ ಸಿಂಹ ಇವತ್ತು ಸಂಸದರಾಗಿದ್ಕೊಂಡು ನಾನೇ ಮೇಯ್ನು, ನಾನೇ ಹಿಂದುತ್ವದ ನಾಯಕ, ನಾನೇ ಹಿಂದೂ ಧರ್ಮವನ್ನು ಉಳಿಸ್ತಾ ಇರುವಂತ ಹೇಳುವಂಥವರು ಇವತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ನಾಗೇಂದ್ರರ ವಿರುದ್ಧ ನಾನೇ ಅಭ್ಯರ್ಥಿ ಅಂತ ಹೋಗ್ತಾ ಇದ್ದಾರೆ. ಚಾಲೆಂಜ್ ಮಾಡಲಿ, ಚಾಲೆಂಜ್ ಮಾಡಲಿ. ಒಬ್ಬ ಸಂಸದರಾಗಿದ್ದುಕೊಂಡು ಒಬ್ಬ ಪ್ರಶ್ನೆ ಮಾಡ್ದ, ನಾನು ಪ್ರಶ್ನೆ ಮಾಡಿದೆ ಅಂದಿದ ತಕ್ಷಣವೇ ನನ್ನ ವಿರುದ್ಧ ಏನೋ ಸಂಸದರ ಲೆಟ್ರೇಡ್ ಬಳಸ್ಕೊಂಡು ನನ್ನ ಮೇಲೆ FIR ಮಾಡಿಸ್ತಾರೆ. ನಾನು ಯಾಕೆ ವಿಜಯಶಂಕರ್ ಅವರಿಗೆ ಟಿಕೆಟ್ ತಪ್ಪಿಸಿದ್ದು ಅಂತ ಕೇಳಿದ್ದು ಒಂದು ಅಪರಾಧ. ಜನಪ್ರತಿನಿಧಿ ಕಾಯ್ದೆಯಡಿನಲ್ಲಿ ನನ್ನ ಮೇಲೆ FIR ಆಗುತ್ತೆ. 2014ರಲ್ಲಿ ಮೂಡಾಗೆ ಒಂದು ಅರ್ಜಿ ಹಾಕಿ ಮೂಡಾದಲ್ಲಿ ಮಾಹಿತಿ ತೆಗೆದುಕೊಳ್ಳುವಂತಹ ಸಮಯದಲ್ಲಿ ನನ್ನ ಮೇಲೆ FIR ಆಗುತ್ತೆ 2014ರಲ್ಲಿ. ಇದು ನಾನು ಪ್ರಾಮಾಣಿಕವಾಗಿ ಏನು ವಿಜಯಶಂಕರ್ ಅವರು ಪ್ರಾಮಾಣಿಕವಾಗಿ ಕಾರ್ಯಕರ್ತರಾಗಿದ್ದಾರೆ, ಅವರನ್ನು ಹಾಸನಕ್ಕೆ ಕಳಿಸ್ಲಿಕ್ಕೆ ಹೋಗ್ಬೇಡ್ರಿ. ಪ್ರತಾಪ್ ಸಿಂಹ ಅವರೇ, ನೀವೇ ಹಾಸನಕ್ಕೆ ಹೋಗಿ ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡಿ, ಈ ಚುನಾವಣೆಯಲ್ಲಿ ಇನ್ನೊಂದು ಚುನಾವಣೆಯಲ್ಲಿ BJP ಪಕ್ಷ ಹಾಸನದಲ್ಲಿ ಕಟ್ಟೋದಕ್ಕೆ ಈಸಿ ಆಗುತ್ತೆ, ಹೋಗಿ ಸ್ವಾಮಿ ಅಂತ ಹೇಳಿದ ತಪ್ಪು. ಪೇಜನ್ನು ಯಾಕೆ ಫೇಸ್ಬುಕ್ ಪ್ರೊಫೈಲನ್ನು ಯಾಕೆ ಬ್ಲ್ಯಾಕ್ ಮಾಡಿದ್ರಿ ಅಂತ ಕೇಳಿದ್ದು ತಪ್ಪು. ಇದನ್ನೇ ದೊಡ್ಡದಾಗಿ ಮಾಡಿ ಜನಪ್ರತಿನಿಧಿಗಳ ಕಾಯ್ದೆ ಅಡಿನಲ್ಲಿ ನಾವು ಏನೋ ಮಾಡಿಬಿಟ್ರಿ ಅನ್ನೋ ರೀತಿಯಲ್ಲಿ ನಮ್ಮ ಮೇಲೆ FIR ಮಾಡಿ 10 ವರ್ಷ 3 ತಿಂಗಳ ಕಾಲ ಏನು ಇದು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಇವತ್ತು ಯಾವುದೇ ಹುರುಳಿಲ್ಲ ಅಂತೇಳಿ ಅಕ್ವಿಟ್ ಆಗಿರುವಂಥದ್ದು, ಖುಲಾಸೆ ಆಗಿರುವಂಥದ್ದು. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ನಾನೂ ಸಹ ಮೈಸೂರಿನಲ್ಲಿ 11 ವಿಧಾನಸಭಾ ಕ್ಷೇತ್ರದಲ್ಲಿ 2 ಮೀಸಲಾತಿ ತೆಗೆದ್ರೆ 9 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿ, ನಾನು ಸಹ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ, ಅವರು ಸಹ ಪಕ್ಷೇತರವಾಗಿ ಸ್ಪರ್ಧೆ ಮಾಡಲಿ, ನೋಡೋಣ ಯಾರು ಗೆಲ್ತಾರೆ ಅಂತೇಳಿ. ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಕು. ಸ್ಪರ್ಧೆ ಮಾಡ್ತಾರಾ? ಮಾಡಲಿಕ್ಕೆ ಆಗುತ್ತಾ? ಅದು ಶಕ್ತಿ. ಅದು ಅವರು 10 ವರ್ಷ ಸಂಸದರಾಗಿದ್ದಂಥವರು. ಇವತ್ತು ಸಂಸದರಾಗಿದ್ದಂಥವರು ಅವರಿಗೆ ಪೆನ್ಷನ್ನು ಭತ್ಯೆಗಳು ಬರ್ತಾ ಇದಾವಲ್ಲ, ಆ ಹಣ ನಾವು ಕೊಡ್ತಾ ಇರುವಂತಹ ತೆರಿಗೆ ಹಣ, ನಾವು ಕೊಡ್ತಾ ಇರುವಂತಹ ತೆರಿಗೆ ಹಣ. ಸ್ಪರ್ಧೆ ಮಾಡ್ತಾರ? ನಮ್ಮ ತೆರಿಗೆ ಹಣವನ್ನ ಇವರಿಗೆ ಏನೋ ಭತ್ಯೆಗಳು ಬೇಕು, ಪೆನ್ಷನ್ ಬೇಕು, ಎಲ್ಲವನ್ನೂ ಬೇಕು.
ಇವರು ಅಷ್ಟೆಲ್ಲ ಪ್ರಬಲವಾಗಿ 10 ವರ್ಷಗಳ ಕಾಲ ಅವ್ರು ಮಾಡಿದಾರಲ್ಲ, ಸಂಸದರಾಗಿದ್ದಾರಲ್ಲ, ಹೆಸರು ಗಳಿಸಿದ್ದಾರಲ್ಲ. 9 ವಿಧಾನಸಭಾ ಕ್ಷೇತ್ರ ಮೈಸೂರಿನಲ್ಲಿ ಟಿ ನರಸೀಪುರ, HD ಕೋಟೆಯನ್ನು ಹೊರತುಪಡಿಸಿ 9 ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಎಲ್ಲಿ ಬೇಕಾದರೂ ಸ್ಪರ್ಧೆ ಮಾಡಲಿ, ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ, ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ ನೋಡೋಣ, ಯಾರು ಗೆಲ್ತಾರೆ ಅಂತೇಳಿ, ಯಾರು ಗೆಲ್ತಾರೆ ಅಂತ ನೋಡೋಣ. ಇದು ಪ್ರಜಾಪ್ರಭುತ್ವ ಸಂವಿಧಾನ ಕೊಟ್ಟಿರುವಂಥದ್ದು. ಎಲ್ಲಿದ್ದೀವ್ರಿ ನಾವು? ಯಾವ ಸರ್ವಾಧಿಕಾರಿ ದೇಶದಲ್ಲಿದ್ದೀವ ನಾವು? ಪ್ರಜಾಪ್ರಭುತ್ವ. ಒಬ್ಬ ಪ್ರಶ್ನೆ ಮಾಡಿದ್ರೆ ಅವನನ್ನ ಟಾರ್ಗೆಟ್ ಮಾಡೋದು, ಜನಪ್ರತಿನಿಧಿ ಕಾಯ್ದೆಯನ್ನ ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದು. ಇವತ್ತು ನಾಗೇಂದ್ರ ಅವರು 5 ವರ್ಷಗಳ ಕಾಲ ಶಾಸಕರಾಗಿದ್ದಂಥವರು, ಅವರನ್ನೇ ಹೈಜಾಕ್ ಮಾಡಿ ನಾನು ಟಿಕೆಟ್ ತಗೊಂಡ್ಬರ್ತೀನಿ, ನಾನು ಚಾಮರಾಜದಲ್ಲಿ MLA ಆಗ್ತೀನಿ ಅಂತೇಳಿ ಅಲ್ಲಿ ಗೊಂದಲಗಳನ್ನು ಮೂಡಿಸುವಂತಹ ಕೆಲಸಕ್ಕೆ ವಿಚಾರ ಮಾಡಿ. ಯಾವತ್ತಾದರೂ ಭಾರತೀಯ ಜನತಾ ಪಕ್ಷವನ್ನ ಸ್ಟಾರ್ಟಿಂಗಿಂದ ಇವರು ಕಟ್ಕೊಂಡು ಬಂದಿದ್ದಾರಾ? ಇವರು ನಿಜಕ್ಕೂ ಭಾರತೀಯ ಜನತಾ ಪಕ್ಷವನ್ನು ಕಟ್ತೀನಿ ಅನ್ನೋದಾಗಿದ್ರೆ ಹಾಸನದಲ್ಲಿ ನಿಂತ್ಕೊಳ್ಬೇಕಾಗಿತ್ರಿ. ಹಾಸನದಲ್ಲಿ ನಿಂತ್ಕೊಂಡು BJP ದೇವೇಗೌಡರ ವಿರುದ್ಧ ನಿಂತ್ಕೊಂಡು ಸ್ಪರ್ಧೆ ಮಾಡಿದ್ರೆ ಅವತ್ತು ಹೌದು ಅನ್ಬೋದಾಗಿತ್ತು. ವಿಜಯ್ ಶಂಕರ್ ಅವರು ಸತತವಾಗಿ ಅಲ್ಲಿ ಏನು MP ಆಗ್ತಿದ್ರು. MP ಆಗಿದ್ದಂಥವ್ರು 7,000 ಮತಗಳಿಂದ ಅವರು ಸೋಲನ್ನು ಅನುಭವಿಸಿದ್ರು, 7,000 ಮತಗಳಿಂದ ಅಷ್ಟೇ. ಅಂಥವರನ್ನ ಏಕಾಏಕಿ ಬಂದು ಏನು ಅವರನ್ನು ಟಿಕೆಟ್ ತಪ್ಪಿಸಿ ತಗೊಂಡೋಗಿ ಹಾಸನಕ್ಕೆ ಕಳಿಸಿ, ಸೋಲುವಂತಹ ಕ್ಷೇತ್ರಕ್ಕೆ ಹಾಸನಕ್ಕೆ ಕಳಿಸಿ, ಇವರು ಬಂದು ಮೋದಿ ಹವಾದಲ್ಲಿ ಯಾರು ಫುಟ್ಪಾತ್ ಮೇಲೆ ನಿಂತಿರುವಂಥ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದು ನಿಲ್ಲಿಸಿದ್ರು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಅವತ್ತು ಗೆಲ್ತಿದ್ರು. ಅಂತಹ ಸಿಚುವೇಶನಲ್ಲಿ ಅವರು ಗೆಲ್ತಾರಲ್ಲ, ಇವತ್ತು ಸ್ಪರ್ಧೆ ಮಾಡಲಿ. ಯಾಕೆ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ BJPಯಿಂದನೇ ಸ್ಪರ್ಧೆ ಮಾಡಬೇಕಾ? ಪಕ್ಷೇತರವಾಗಿ ಸ್ಪರ್ಧೆ ಮಾಡಲಿ. ರಾಜ್ಯ ನಾಯಕರಲ್ವಾ ಇವರು? ಇವತ್ತು ಮದ್ದೂರಲ್ಲಿ ಗಲಾಟೆ ಆದಾಗ ಹಿಂದೂವಾದಿ ಹಿಂದೂವಾದಿ ಹಿಂದೂಗಳನ್ನು ರಕ್ಷಣೆ ಮಾಡ್ತೀನಿ ಅಂತ ಹೋದಂಥವರು, ಮತ್ತು ಮಹದೇವಪುರದಲ್ಲಿ ಹೋಗಿ ಮಾಡ್ತಾ ಇದ್ದಂಥವ್ರು, ಬೇರೆ ಬೇರೆ ಕಡೆ ಏನೋ ಕರ್ನಾಟಕದ ಮೂಲೆ ಮೂಲೆ ಹೋಗಿದ್ದಂಥವ್ರು ಎಲ್ಲ ಸ್ಪರ್ಧೆ ಮಾಡಲಿ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಲಿ. ಯಾತಕ್ಕೆ ಮಾಡೋದಿಲ್ಲ? ಯಾತಕ್ಕೆ ಮಾಡೋದಿಲ್ಲ? ಆ ಶಕ್ತಿ ಇದೆ ಅಂತಂದಾಗ ಪಕ್ಷೇತರವಾಗಿ ಮಾಡಬೇಕು. ಭಾರತೀಯ ಜನತಾ ಪಕ್ಷದ ಅಡಿನಲ್ಲಿ ಯಾಕೆ ಮಾಡ್ತಾರೆ ಅವರು? ಅದು ಭಾರತೀಯ ಜನತಾ ಪಕ್ಷದ MLA ಆಗಿದ್ದಂತಹ ನಾಗೇಂದ್ರ ಕ್ಷೇತ್ರದಲ್ಲಿ ಯಾಕೆ ಮಾಡ್ತಾರೆ? ಸ್ಪರ್ಧೆ ಮಾಡಲಿ ಪಕ್ಷೇತರವಾಗಿ. ನಾನೇ ಚಾಲೆಂಜ್ ಮಾಡ್ತೀನಿ. ನಾನೊಬ್ಬ ಈ ದೇಶದ ಪ್ರಜೆಯಾಗಿ ನಾನು ಹೇಳ್ತೀನಿ, ನಾನು ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳಿ. ಇನ್ನು 1.75 ವರ್ಷ ಟೈಮ್ ಇದೆ, ಇನ್ನು 1.75 ವರ್ಷ ಟೈಮ್ ಇದೆ. ಯಾವುದೇ ವಿಧಾನಸಭಾ ಕ್ಷೇತ್ರ ಮೈಸೂರಲ್ಲದೆ ಬೇರೆ ಯಾವುದೇ ಕರ್ನಾಟಕದಲ್ಲಿರುವಂಥ ಯಾವುದೇ ವಿಧಾನಸಭಾ ಕ್ಷೇತ್ರ ಮೀಸಲು ಕ್ಷೇತ್ರಗಳನ್ನು ಹೊರತುಪಡಿಸಿ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಎದುರುಗಡೆ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ, ನೀವು ಸ್ಪರ್ಧೆ ಮಾಡಿ.
ನೋಡೋಣ ಯಾರು ಗೆಲ್ತಾರೆ ಅಂತೇಳಿ, ಯಾರು ಗೆಲ್ತಾರೆ ಅಂತ ನೋಡೋಣಂತೆ. ಪ್ರಾಮಾಣಿಕವಾಗಿ ನಾವು ಯಾವುದೇ ಹಣವನ್ನು ಖರ್ಚು ಮಾಡೋದಿಲ್ಲ, ಸತ್ಯವನ್ನ ಹೇಳ್ತೇವೆ, ಸ್ಪರ್ಧೆ ಮಾಡ್ತೇವೆ. ನೀವು ಸ್ಪರ್ಧೆ ಮಾಡ್ತೀರಾ? ನೀವು ಸ್ಪರ್ಧೆ ಮಾಡ್ತೀರಾ? ಒಬ್ಬ ಪತ್ರಕರ್ತರಾಗಿದ್ದಂಥವರು ಸಂಸದರಾದ ಮೇಲೆ ಎಷ್ಟು ಆಸ್ತಿ ಆಯಿತು, ಹೇಗೆ ಬಂತು, ಅದನ್ನು ಜನರ ಮುಂದೆ ಹೇಳ್ಬೇಕಲ್ವಾ? ಜನರ ಮುಂದೆ ಹೇಳ್ಬೇಕು ತಾನೆ? ಹೇಳಿದ್ದೀರಾ ಹೋಗ್ಲಿ, ನಾನು ಪ್ರಾಮಾಣಿಕ, ನಾನು ಪ್ರಾಮಾಣಿಕ, ನಾನು ಪ್ರಾಮಾಣಿಕ ಅಂತ ಹೇಳ್ತೀರಲ್ಲ, ಹೇಳಿ ಯಾವ ರೀತಿ ಬಂತು? 10 ವರ್ಷ ಸಂಸದರಾಗಿದ್ದಾಗ ನಿಮ್ಮ ದುಡಿಮೆ ಏನಾಗಿತ್ತು? ಒಬ್ಬ ಸಂಸದರಿಗೆ ಕೊಡುವಂತಹ ಸಂಬಳ ಎಷ್ಟು, ಭತ್ಯೆ ಎಷ್ಟು, ಎಷ್ಟು ಖರ್ಚಾಯಿತು, ಎಷ್ಟು ಉಳೀತು? ಜನರ ಮುಂದೆ ಇಡೀ ನೋಡೋಣ, ಇಡೀ ಸ್ವಾಮಿ ನೋಡೋಣ. ನಾವು ಮಾತನಾಡೋದು ಬಹಳ ಸುಲಭ, ಬಹಳ ಸುಲಭ. ಆದರೆ ನಡ್ಕೊಳ್ಳುವಂತಹ ನಡೆ ಇರ್ತಲ್ಲ, ಅದು ಬಹಳ ಕಷ್ಟ. ನಿಜಕ್ಕೂ ಆ ವಿಡಿಯೋವನ್ನು ನೋಡಿದ ಕಳೆದ ತಿಂಗಳು ಪ್ರೇಮ್ ಕುಮಾರ್ ಅನ್ನೋರು, ನಾಗೇಂದ್ರ ಅನ್ನೋರು ಬಹಳಷ್ಟು ಜನ ಪ್ರೆಸ್ ಮೀಟ್ ಮಾಡ್ತಿದ್ರು ಮೈಸೂರಿನಲ್ಲಿ, ಎಲ್ಲವನ್ನೂ ನೋಡ್ತಾ ಇದ್ದೆ. ಇವತ್ತು ಪ್ರೇಮ್ ಕುಮಾರ್ ಅವರ ಒಂದು ತುಣುಕು ಬಂದಾಗ ನಮ್ಗೆ ಅನಿಸಿದ್ದು, ಮೈಸೂರಿನಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರೇಮ್ ಕುಮಾರ್ ಅಂತವರು, ನಾಗೇಂದ್ರ ಅವರು ಕಾರ್ಪೊರೇಟರ್ ಆಗಿದ್ದಂಥವ್ರು, ಶಂಕರ್ಲಿಂಗೇಗೌಡರು ಶಾಸಕರಾಗಿದ್ದಂಥವರು, ಶಂಕರ್ಲಿಂಗೇಗೌಡರು ಸಾಮಾನ್ಯ ಜನರ ಜೊತೆಗೆ ಬೆರೆಯುವಂಥ ಶಂಕರ್ಲಿಂಗೇಗೌಡರು ಶಾಸಕರಾಗಿದ್ದಂಥವರು, ಅಂಥವರಿಗೆ ಸಚಿವ ಸ್ಥಾನ ತಪ್ಪಿಸ್ತಾರೆ. ಇಷ್ಟೆಲ್ಲ ಅನ್ಯಾಯ ಆಗುತ್ತೆ. ಕೊನೆಗೆ ಅವ್ರ ಪಕ್ಷ ಬಿಡ್ತಾರೆ. ಅವರು ದೈವಾಧೀನರಾದ ನಂತರ ನಾಗೇಂದ್ರ ಅವರಿಗೆ ಟಿಕೆಟ್ ಸಿಗುತ್ತೆ. ನಾಗೇಂದ್ರ ಅವರು 5 ವರ್ಷಗಳ ಕಾಲ ಶಾಸಕರಾಗಿದ್ದಂಥವ್ರು, ಇವರು ಸಂಸದರಾಗಿದ್ದಂಥವ್ರು. ಇವರು ಸಂಸದರಾಗಿದ್ದಂತಾಗ ಇದ್ದಾಗ ನಾಗೇಂದ್ರರವರು ಶಾಸಕರಾಗಿರ್ತಾರೆ. ಅವ್ರಿಗೋಸ್ಕರ MP ಎಲೆಕ್ಷನಲ್ಲಿ ಓಟ್ ಕೊಡಿಸ್ತಾರೆ. ಇವಾಗ ಅವರ ಬುಡಕ್ಕೆ ಬಂದು ಅವರ ಸ್ಥಾನಕ್ಕೆ ಬರ್ತೀನಿ ಅಂತಂದರೆ ಒಂದು ಕಡೆ ವಿಜಯ್ ಶಂಕರ್ ಅವರ ಸ್ಥಾನವನ್ನು ಕಿತ್ಕೊಂಡಿದ್ದಾಯಿತು, ಒಂದು ಕಡೆ ವಿಜಯ್ ಶಂಕರ್ ಅವರನ್ನು ಹಾಸನಕ್ಕೆ ಕಳಿಸಿ ಅವರ ರಾಜಕೀಯ ಭವಿಷ್ಯ ಹಾಳು ಮಾಡಿದ್ದಾಯಿತು. ಈಗ ನಾಗೇಂದ್ರರವರ ಭವಿಷ್ಯ ಹಾಳು ಮಾಡಲಿಕ್ಕೆ ಬರ್ತಾ ಇದ್ದಾರಾ? ಬರ್ತಾ ಇದ್ದಾರಾ? ಯಾತಕ್ಕೆ? ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಅಲ್ವಾ? ಬನ್ನಿ, ಪಕ್ಷೇತರವಾಗಿ ನಿಂತ್ಕೊಳ್ಳಿ. ಆಯ್ತು, ಈಗ ನಾಗೇಂದ್ರ ಅವರು ಚಾಮರಾಜದಲ್ಲಿ ನಿಂತ್ಕೊಂತಾರಲ್ವಾ, ನೀವು BJP ಪಕ್ಷವನ್ನು ಬಿಟ್ಟುಬಿಡಿ, BJP ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಬಿಡಿ, ನೀವು ಬಿಟ್ಟು ಬಿಟ್ಟು ಅಲ್ಲಿ ಪಕ್ಷೇತರವಾಗಿ ಕೆಲಸ ಮಾಡಿ, ಯಾರು ಬೇಡ ಅಂತಾರೆ? ಇಲ್ಲ ಬನ್ನಿ, ನಾವು ನೀವಿಬ್ಬರು ಸ್ಪರ್ಧೆ ಮಾಡೋಣ, ನಾವು ರೆಡಿ ಇದ್ದೀವಿ. ಇದೆಲ್ಲವೂ ಸಹ ಒಂದು ಚಾಲೆಂಜ್ ರೀ. 10 ವರ್ಷಗಳ ಕಾಲ ಏನು ಬಯಸದೆ ಬಂದ ಭಾಗ್ಯ ಅಂತ ನೀವು ತಿಳ್ಕೊಂಡಿದ್ದೀರಲ್ಲ, ಆದರೆ ಇನ್ನೊಬ್ಬರ ಅವಕಾಶಗಳನ್ನು ಕಸ್ಕೊಂಡಿರುವಂಥದ್ದು ಪ್ರತಾಪ್ ಸಿಂಹ ಅವರೇ, ಇನ್ನೊಬ್ಬರ ಅವಕಾಶಗಳನ್ನು ಕಸ್ಕೊಂಡಿರುವಂಥದ್ದು. ಈಗಲೂ ಸಹ ಇನ್ನು ಬೆಳಿಬೇಕಾದಂಥದ್ದು ಬಹಳ ಅಷ್ಟೇ ಇದೆ. ಸಣ್ಣ ವಯಸ್ಸಿದೆ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ, ಭಾರತೀಯ ಜನತಾ ಪಕ್ಷ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಿ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ, ಚಾಮರಾಜದಲ್ಲೇ ಸ್ಪರ್ಧೆ ಮಾಡಿ, ಕೃಷ್ಣರಾಜದಲ್ಲಿ ಸ್ಪರ್ಧೆ ಮಾಡಿ. ನರಸಿಂಹರಾಜ, ನೀವು ಅದು ಕ್ಯಾತಮಾರ್ನಹಳ್ಳಿ ಏನೋ ಉದಯಗಿರಿಯಲ್ಲೆಲ್ಲ ಹೋಗಿ ಏನೋ ಕೋಮು ಗಲಭೆಗಳಾದಾಗ ಹೋಗಿ ಮಾತಾಡ್ತೀರಲ್ಲ, ಮಾಡಿ. ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ.
ಸ್ಪರ್ಧೆ ಮಾಡಿ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ, ನಾನು ಹಿಂದುತ್ವವಾದಿ ಅಂತೇಳಿ ಸ್ಪರ್ಧೆ ಮಾಡಿ, ನರಸಿಂಹರಾಜ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ MLA ಆಗಿ ಗ್ರೇಟ್ ಆಗೋಗ್ತೀರಿ ನೀವು, ಗ್ರೇಟ್ ಆಗೋಗ್ತೀರಿ. ಚಾಲೆಂಜ್ ತಗೊಳ್ಳಿ ನೋಡೋಣ. ಯಾತಕ್ಕೋಸ್ಕರವಾಗಿ ಈ ಚಾಲೆಂಜ್ಗಳೆಲ್ಲ ತಗೊಳ್ಳೋದಿಲ್ಲ ಪ್ರತಾಪ್ ಸಿಂಹ ಅವರೇ? ಬೇಸರ ಆಗುತ್ತೆ ರೀ. ಪ್ರೇಮ್ ಕುಮಾರ್ ಅನ್ನೋರು ಮಾತನಾಡ್ತಾ ಇದ್ದಾರೆ ಅಂತಂದಾಗ ಒಬ್ಬ ವ್ಯಕ್ತಿಯ ಮೇಲೆ ನಿಮ್ಮ ವಿಜಯಶಂಕರ್ ಅವರನ್ನ, ಏನು ವಿಜಯಶಂಕರ್ ಅವರಿಗೆ ಟಿಕೆಟ್ ತಪ್ಪಿಸಿದ್ದು ಯಾಕೆ ಅನ್ನೋ ವಿಚಾರಕ್ಕೆ ಅಲ್ಲಿ ಏನು ವಿಜಯಶಂಕರ್ ಬದಲಿಗೆ ನೀವೇ ಹಾಸನದಲ್ಲಿ ಸ್ಪರ್ಧೆ ಮಾಡಿ ಅಂತ ಹೇಳಿದ್ದಕ್ಕೆ, ಫೇಸ್ಬುಕ್ ಪ್ರೊಫೈಲ್ ಹಾಕಿ ಬ್ಲ್ಯಾಕ್ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ ನನ್ನ ಮೇಲೇನೆ FIR ಮಾಡಿಸಿ, ಜನಪ್ರತಿನಿಧಿ ಕಾಯ್ದೆ ಲೆಟ್ರೇಟ್ ಬಳಸ್ಕೊಂಡು FIR ಮಾಡ್ತೀರಿ. ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ಸಿದ್ದರಾಮಯ್ಯನವ್ರ ಜೊತೆ ನನ್ನ ಫೋಟೋ ಹಾಕ್ಬಿಟ್ಟು ಸಿದ್ದರಾಮಯ್ಯನವ್ರು ಇವರನ್ನು ಕಾಪಾಡ್ತಾ ಇದ್ದಾರೆ ಅಂತೇಳಿ 2015ನೇ 14ನೇ ಇಸ್ವಿನಲ್ಲಿ ಪ್ರಕಟ ಮಾಡಿಸ್ತೀರಿ. ಯಾತಕ್ಕೆ ಇನ್ನೂ ಇವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತ ಪತ್ರಿಕೆಗಳಲ್ಲಿ ಕನ್ನಡಪ್ರಭದ ಮುಖಪುಟದಲ್ಲಿ ಬರೆಸ್ತೀರಿ. ಏನಾಯಿತು? ನ್ಯಾಯ ಇದೆಯಲ್ವಾ? ಸತ್ಯ ಇದೆ ಅಲ್ವಾ? ಅಕ್ವಿಟ್ ಆಯ್ತಲ್ಲ, 10 ವರ್ಷ 3 ತಿಂಗಳು ಅಕ್ವಿಟ್ ಆಯ್ತಲ್ಲ. ನ್ಯಾಯದ ಪರವಾಗಿ ನಿಂತ್ಕೊಂಡು ಸತ್ಯ ಕಾನೂನು ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟ ಮಾಡಿ ಗೆದ್ದಿರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.